ಇನ್ನು ರಾಜ್ಯಾದ್ಯಂತ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಕೆಆರ್ ಮಾರುಕಟ್ಟೆಯಲ್ಲಂತೂ ಖರೀದಿಯ ಭರಾಟೆ ಜೋರಾಗಿದೆ. ಕೆಆರ್ ಮಾರುಕಟ್ಟೆಯಲ್ಲಿ ಜನವೋ ಜನ, ಹೂವು ಹಣ್ಣು ಖರೀದಿ ಮಾಡೋದ್ರಲ್ಲಿ ಜನ ಫುಲ್ ಬ್ಯುಸಿ ಇದ್ದಾರೆ. ಹಬ್ಬದ ಹಿನ್ನೆಲೆ ಹೂವು ಹಣ್ಣಿನ ಬೆಲೆ ತುಸು ಏರಿಕೆಯಾಗಿದೆ. ಕಬ್ಬು, ಗೆಣಸು, ಅವರೆಕಾಳಿನ ದರ ಕೂಡ ಹೆಚ್ಚಳ ಆಗಿದೆ. ಇಷ್ಟಾಗಿಯೂ ಕೂಡ ಬೆಲೆ ಹೆಚ್ಚಳದ ಮಧ್ಯೆ ಕೂಡ ಖರೀದಿಯ ಭರಾಟೆ ಮಾತ್ರ ಕಡಿಮೆ ಆಗಿಲ್ಲ. ದೃಶ್ಯಗಳನ್ನು ನೋಡ್ತಾ ಇದ್ದೀರಿ, ಗಿಜಿಗುಡ್ತಾ ಇರುವಂತಹ ಮಾರ್ಕೆಟ್ ಅನ್ನು. ಕೆಆರ್ ಮಾರ್ಕೆಟ್ನಲ್ಲಿ ಸಂಕ್ರಾಂತಿ ಹಬ್ಬದ ಖರೀದಿಯ ಭರಾಟೆ ಭಾರಿ ಜೋರಾಗಿಯೇ ಕಂಡು ಬರ್ತಾ ಇದೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ವಿದ್ಯಾ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆ. ಸಂಕ್ರಾಂತಿಯ ಸಡಗರ ಎಲ್ಲ ಕಡೆಗಳಲ್ಲೂ ಕೂಡ ಮನೆ ಮಾಡಿದೆ. ಮಾರುಕಟ್ಟೆಯಲ್ಲಿ ಖರೀದಿಯ ಭರಾಟೆ ಯಾವ ರೀತಿಯಲ್ಲಿ ಕಂಡು ಬರ್ತಾ ಇದೆ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರತಿಮಾ, ನಿಮಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನು ನಾಡಿನಾದ್ಯಂತ ಹಬ್ಬದ ಕಳೆ ಕಳೆಗಟ್ಟಿದೆ ಅಂತಾನೆ ಹೇಳಬಹುದು. ಅದರ ಜೊತೆಗೆ ಹಬ್ಬಕ್ಕೆ ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡೋದಿಕ್ಕೂ ಕೂಡ ಸಾರ್ವಜನಿಕರು ಮಾರುಕಟ್ಟೆಗಳ ಕಡೆ ಲಗ್ಗೆ ಇಡ್ತಾ ಇರುವಂಥದ್ದು. ಸದ್ಯ ನಾನೀಗ KR ಮಾರ್ಕೆಟ್ನ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿ ಹಬ್ಬದಲ್ಲೂ ಕೂಡ KR ಮಾರ್ಕೆಟ್ನಲ್ಲಿ ಜನ ಹೆಚ್ಚಾಗೇ ಇರ್ತಾರೆ. ಅದರಂತೆ ಮಕರ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲ ಹಬ್ಬ, ಇದನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದಾಗಿ ಸಾಕಷ್ಟು ಜನ ಈಗ ಆಲ್ರೆಡಿ ಮಾರುಕಟ್ಟೆಗೆ ಲಗ್ಗೆಯನ್ನ ಇಟ್ಟಿರುವಂಥದ್ದು. ತಮ್ಮ ಹಬ್ಬಕ್ಕೆ ಬೇಕಾದಂತಹ ವಸ್ತುಗಳ ಖರೀದಿಗೆ ಈಗ ಆಲ್ರೆಡಿ ಜನ ಮುಗಿಬಿದ್ದಿದ್ದಾರೆ. ಒಂದು ಕಡೆ ಹೂವಿರಬಹುದು, ಅದರ ಜೊತೆಗೆ ಈ ಹಬ್ಬದಲ್ಲಿ ವಿಶೇಷವಾಗಿ ಎಳ್ಳು, ಬೆಲ್ಲ, ಕಬ್ಬು ಮತ್ತೆ ಅವರೆಕಾಯಿ, ಅದರ ಜೊತೆಗೆ ಕಡಲೆಕಾಯಿಯನ್ನ ತಿನ್ನುವಂಥದ್ದು, ಅದರ ಜೊತೆಗೆ ಅದನ್ನ ಒಂದು ರೀತಿಯಾಗಿ ಪೂಜಿಸುವಂತಹ ಪ್ರತೀತಿ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಬೆಲೆಗಳು ಕೂಡ ಕೊಂಚ ಏರಿಕೆ ಕಂಡಿರುವಂಥದ್ದು. ಹಾಗಿದ್ರೆ ಯಾವ್ಯಾವ ಬೆಲೆ ಎಷ್ಟೆಷ್ಟಿದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ಈಗ ಮಾರುಕಟ್ಟೆಗೆ ಸಿದ್ಧ ಎಳ್ಳು ಬೆಲ್ಲ ಕೂಡ ಲಗ್ಗೆ ಇಟ್ಟಿರುವಂಥದ್ದು. ಇದಕ್ಕೆ ಕೆಜಿಗೆ 250ರಿಂದ 260 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಅದರ ಜೊತೆಗೆ ಸಕ್ಕರೆ ಅಚ್ಚು 250ರಿಂದ 300 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇನ್ನು ಕಬ್ಬು ಜೋಡಿಗೆ 100ರಿಂದ 180 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇರುವಂಥದ್ದು. ಇನ್ನು ಅವರೆಕಾಯಿ ಕೂಡ 100 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇನ್ನು ಏಲಕ್ಕಿ ಬಾಳೆಹಣ್ಣು ಕೂಡ 120 ರೂಪಾಯಿಗೆ ಮಾರಾಟ ಆಗ್ತಾ ಇರುವಂಥದ್ದು. ಇನ್ನು ಹೂಗಳ ಕಡೆ ನಾವು ನೋಡೋದಾದ್ರೆ ಸೇವಂತಿಗೆ ಕೆಜಿಗೆ 450ರಿಂದ 500 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇದೆ. ಇನ್ನು ಮಲ್ಲಿಗೆ 2000 ರೂಪಾಯಿ ತಲುಪಿರುವಂಥದ್ದು. ಇನ್ನು ಚೆಂಡು ಹೂ ಕೂಡ 150ರಿಂದ 180 ರೂಪಾಯಿಗೆ ಮಾರಾಟ ಆಗ್ತಿದೆ. ಇದೇ ರೀತಿಯಾಗಿ ಎಲ್ಲಾ ಬೆಲೆಗಳು ಕೂಡ ಕೊಂಚ ಏರಿಕೆ ಆಗಿದೆ. ಆದ್ರೂ ಕೂಡ ಜನ ಹಬ್ಬವನ್ನ ಆಚರಣೆ ಮಾಡಲೇಬೇಕು, ವರ್ಷದ ಮೊದಲ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದಾಗಿ ಈಗ ಆಲ್ರೆಡಿ ಖರೀದಿಯನ್ನ ಮಾಡ್ತಾ ಇರುವಂಥದ್ದು. ಒಂದು ಕಡೆ ಸ್ವಲ್ಪ ಮಟ್ಟಿಗೆ ಬೆಲೆ ಏರಿಕೆ ಆಗಿದೆ, ಆದ್ರೂ ಕೂಡ ನಾವು ಖರೀದಿಯನ್ನ ಬಿಡುವಾಗಿಲ್ಲ, ಎಲ್ಲರೂ ಕೂಡ ಹಬ್ಬವನ್ನ ಆಚರಣೆ ಮಾಡಲೇಬೇಕು. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಖರೀದಿಗೆ ಬಂದಿದ್ದೇವೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಸಾರ್ವಜನಿಕರು ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿಯ ಹಬ್ಬದ ಕಳೆಗಟ್ಟಿದೆ. ಅದರ ಜೊತೆಗೆ ಜನ ಕೂಡ ಮಾರುಕಟ್ಟೆಗಳ ಕಡೆ ಲಗ್ಗೆ ಇಟ್ಟು ತಮಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಪ್ರತಿಮಾ.
ವಿದ್ಯಾ, ವ್ಯಾಪಾರಸ್ಥರೆಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಬಾರಿ ನಿಜಕ್ಕೂ ಅಂದ್ರೆ ಮಳೆ ಇರಲಿಲ್ಲ, ಬೆಳೆ ಕಡಿಮೆ ಇತ್ತು, ಇದೆಲ್ಲವೂ ಕೂಡ ಬಹಳ ದೊಡ್ಡ ಸಮಸ್ಯೆಗಳಾಗಿತ್ತು. ಹಾಗಿದ್ದು ಜನ ಹಬ್ಬವನ್ನ ಆಚರಿಸೋದ್ರಲ್ಲಿ ಹಿಂದೆ ಬಿದ್ದಿಲ್ಲ ಅಂತ ಅನ್ಸುತ್ತೆ ಖರೀದಿಯನ್ನು ನೋಡ್ತಾ ಇದ್ರೆ. ವ್ಯಾಪಾರಸ್ಥರಿಂದ ಏನ್ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ?
ಖಂಡಿತವಾಗ್ಲೂ ಪ್ರತಿಮಾ, ಎಂದಿನಂತೆ ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಮಾರುಕಟ್ಟೆಗೆ ಬರ್ತಾ ಇದ್ದಾರೆ. ಆದ್ರೆ ಅಷ್ಟಾಗಿ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲೇ ಒಂದಷ್ಟು ಉತ್ತರಗಳನ್ನ ಎಂದಿನಂತೆ ಅವರು ಕೊಡ್ತಾರೆ. ಯಾಕಂದ್ರೆ ಗ್ರಾಹಕರಿಗೆ ಒಂದು ಕಡೆ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆ ಆಗಿದೆ ಅನ್ನುವಂಥದ್ದು ತಟ್ಟಿದ್ರೆ, ಇನ್ನೊಂದು ಕಡೆ ವ್ಯಾಪಾರಸ್ಥರು ಏನಿರ್ತಾರೆ, ವ್ಯಾಪಾರಸ್ಥರು ಮಾಮೂಲಿಯಾಗಿ ಹೇಳುವಂಥದ್ದು ನಾವು ಅಷ್ಟರ ಮಟ್ಟಿಗೆ ಬೆಲೆ ಏರಿಕೆಯನ್ನ ಮಾಡಲಿಲ್ಲ, ಎಂದಿನಂತೆ ಬೆಲೆ ಏರಿಕೆ ಆಗಿದೆ. ಆದ್ರೆ ಇವತ್ತು ಹಬ್ಬ ಇರೋದ್ರಿಂದ ಸಾಕಷ್ಟು ಜನ ಬಂದು ವ್ಯಾಪಾರವನ್ನ ಮಾಡ್ತಾರೆ, ಹೂಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಈ ದೃಷ್ಟಿಯಿಂದಾಗಿ ಸ್ವಲ್ಪ ಮಟ್ಟಿಗೆ ಮಾತ್ರ ಬೆಲೆ ಏರಿಕೆ ಆಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಅದರ ಜೊತೆಗೆ ಹಬ್ಬಕ್ಕೆ ಯಾವುದೇ ರೀತಿಯಾದಂತಹ ಬರಗಾಲ ಅಡ್ಡಿ ಆಗಲ್ಲ ಅನ್ನುವಂಥದ್ದು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಯಾಕಂದ್ರೆ ಸಾಕಷ್ಟು ರಾಜ್ಯದಲ್ಲಿ ಸಾಕಷ್ಟು ತಾಲೂಕುಗಳನ್ನ ಈಗ ಆಲ್ರೆಡಿ ಬರಪೀಡಿತ ತಾಲೂಕುಗಳು ಅಂತ ಸರ್ಕಾರವೇ ಘೋಷಣೆ ಮಾಡಿದೆ. ಆದ್ರೂ ಕೂಡ ಜನ ಹಬ್ಬವನ್ನ ಆಚರಣೆ ಮಾಡೋದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನುವಂಥದ್ದಕ್ಕೆ ನಮಗೆ ಈ ದೃಶ್ಯವೇ ಸಾಕ್ಷಿ ಅಂತಾನೆ ಹೇಳಬಹುದು.
Okay,
ಯಾವುದೇ ಕಾರಣಕ್ಕೂ ಕೂಡ ಬರಗಾಲ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸಂಪ್ರದಾಯವನ್ನ ಬಿಡಬಾರ್ದು, ನಮ್ಮ ಹಬ್ಬವನ್ನ ಆಚರಣೆ ಮಾಡಬೇಕು. ಅದರಲ್ಲೂ ವರ್ಷದ ಮೊದಲ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದಾಗಿ ಈಗ ಆಲ್ರೆಡಿ ಸಾಕಷ್ಟು ಜನ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. Pratima.
thank you so much Vidya ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.